ನಮಸ್ತೆ ಸ್ನೇಹಿತರೆ, welcome back to my channel. ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ಹವ್ಯಕರ ಮೇಲೆ ಮತ್ತೊಂದು ವಿಡಿಯೋ ಹಾಕ್ತಾ ಇದ್ದೀನಿ. ಹವ್ಯಕರ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಆದಾಗ ಯಾವ ರೀತಿ ಮಾತಾಡ್ತಾರೆ ಅಥವಾ ಹಾಡನ್ನು ಹೇಗೆ ಹೇಳ್ತಾರೆ ಅನ್ನೋದನ್ನು ನೋಡೋಣ. ನನಗೆ ಹಾಡೋಕ್ಕೆ ಬರಲ್ಲ, ದಯವಿಟ್ಟು ಕ್ಷಮಿಸಿ. ನಾನು ತುಂಬ ಕೆಟ್ಟದಾಗಿ ಹಾಡ್ತೀನಿ. ಹಾಡಂತೂ ಹಾಡಲ್ಲ ಇಲ್ಲಿ, ಸ್ವಲ್ಪ ಅದನ್ನು ಹೇಗೆ ಅಂತ ತೋರಿಸ್ತೀನಿ ಅಷ್ಟೇ. ಅದಕ್ಕಿಂತ ಮೊದಲು ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಮತ್ತು ಈ ಇದು ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಹೇಳೋದನ್ನು ಮರಿಬೇಡಿ, ಕಾಮೆಂಟ್ ಹಾಕೋದನ್ನು ಮರಿಬೇಡಿ. ಮತ್ತು ಸ್ಟಾರ್ಟ್ ಮಾಡೋಣ ಬನ್ನಿ, ಜಾಸ್ತಿ ಲಾಂಗ್ ಮಾಡೋದು ಬೇಡ. ಸ್ಟಾರ್ಟಿಂಗಲ್ಲಿ ಈಗ ಜನರಿಗೆಲ್ಲ ಆಮೇಲೆ ಬೋರ್ ಆಗಿಬಿಡುತ್ತೆ ಸುಮ್ಮನೆ, ಅದಕ್ಕೆ ಬೇಗ ಬೇಗ ಸ್ಟಾರ್ಟ್ ಮಾಡೋಣ ಬನ್ನಿ. ಸ ನಮ್ಮ ಹವ್ಯಕರ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಆದಾಗ ಎಲ್ಲರೂ ಅಂದರೆ ಭಟ್ರು ಬರ್ತಾರೆ, ಭಟ್ರು ಪೂಜೆ ಮಾಡ್ತಾರೆ. ಪೂಜೆ ಮಾಡುವಾಗ ನಮ್ಮಲ್ಲೆಲ್ಲ ಅಂದರೆ ಬಂದು ನೆಂಟರು ಮತ್ತು ಮನೆಯವರೆಲ್ಲರೂ ಕುತ್ಕೊಂಡು ದೇವ್ರ ಮುಂದೆ ಕುತ್ಕೊಂಡಿರ್ತೀವಿ. ಅದು ಅಂದರೆ ಆಲ್ಮೋಸ್ಟ್ ಪೂಜೆ ಅಂದ ಕೂಡಲೇ ಎಲ್ಲರೂ ಒಳಗೆ ದೇವ್ರ ಮುಂದೆ ಕೂತ್ಕೊಂಡಿರ್ತಾರೆ, ಅದಂತೂ ಎಲ್ಲರಿಗೂ ಗೊತ್ತಿರುತ್ತೆ. ಹಾಗೆ ಕೂತ್ಕೊಂಡಿದ್ದಾಗ ಮನೆಯಲ್ಲಿ ಒಬ್ಬರು ಹಾಡು ಹೇಳು ಹಾಡು ಹೇಳು ಅಂತ ಹೇಳ್ತಾರೆ. ಅದನ್ನು ನಾನು ನಮ್ಮ ಭಾಷೆಯಲ್ಲಿ ಹೇಳ್ತೀನಿ. ಅದಕ್ಕೆ ಹಾಡು ಹೇಳೆ ಒಂದು ಅಂತ ಒಬ್ಬರು ಹೇಳಿದ್ರೆ, ಅಯ್ಯೋ ಹೆಂಗೆ ಬತ್ತಿಲೆ ಅದಕ್ಕೆ ಎಂತ ಮಾಡವೆ, ನನಗೆ ಬಾಯಿಗೆ ಒಂದು ಬರ್ತಿಲ್ಲ, ಎಲ್ಲ ಮರ್ತೋಜು, ಮತ್ತೀಗ ಮಾ ನನಗೆ ಚಸ್ಮಾನೂ ಬೇಕು ಮಾರೈತಿ, ಚಸ್ಮಾನೂ ತಂದಿಲ್ಲ, ಹಾಡಿನ ಪಟ್ಟಿನೂ ಇಲ್ಲ, ಹಾಡಿನ ಪಟ್ಟಿ ಇದ್ದರೆ ನೋಡ್ಕೊಂಡಾರು ಹೇಳ್ತಿದ್ದಿ ಅಂತ ಹಾಡು ಹೇಳಿ ಹಾಡು ಹೇಳಿ ಅದಕ್ಕೆ ಅಂತ ಹೇಳ್ತಾರೆ. ಇನ್ನೊಬ್ರು ಅಯ್ಯೋ ನೀ ಹೇಳೆ ನೀ ಹೇಳೆ ಅದಕ್ಕೆ ನಂಗೆ ಬರ್ತಿಲ್ಲ, ನೀ ಹೇಳೆ ಹಾಡು ಹೇಳೆ ಹಾಡು ಹೇಳೆ ಅಂತ ಇದು ಶುರು. ಆಮೇಲೆ ಹಾಡಿನ ಪಟ್ಟಿ ನನ್ನ ಹತ್ರ ಇದ್ದೆ, ಮನೇಲಿ ಇದ್ದೆ ಹಾಡಿನ ಪಟ್ಟಿ, ತಡಿ ಕೊಡ್ತಿ ಹಾಡಿನ ಪಟ್ಟಿ ಅಂಥೇಳಿ ಮನೆಯ ಯಜಮಾಂತಿ ಆದವರು ಹಾಡಿನ ಪಟ್ಟಿನ ಅಂದರೆ ಹಾಡಿನ ಒಂದು ಬುಕ್ಕನ್ನು ಕೊಡ್ತಾರೆ ದೇವ್ರ ಮುಂದೆ ಹಾಡು ಹಾಡಲಿಕ್ಕೆ. ಆಮೇಲೆ ಅವರು ಸರಿ ಬಂದವರು ಒಂದು ಇಬ್ಬರು ಜನ ಹಾಡು ಹೇಳಲಿಕ್ಕೆ ಶುರು ಮಾಡ್ತಾರೆ. ನೀನು ಹೇಳು ನೀನು ಹೇಳು, ಅದರಲ್ಲಿ ಅದಕ್ಕೆ ನೀನು ಹೇಳೆ, ಅಯ್ಯೋ ಹಂಗೆ ಬತ್ತಿಲ್ಲ ಇದು ಸರಿ ಬಾಯಿಗೆ ಬರ್ತಿಲ್ಲ, ಮತ್ತೆ ಮರ್ತೋಜೆ ಅಲ್ಲವ, ಅಡ್ಡಿಲ್ಲ ಯಾನು ನಿನ್ನ ಸಂತಿಗೆ ಹಾಡ್ತಿ ಬಾರೆ ಇಬ್ಬರು ಸೇರಿ ಹೇಳೋಣ ಅಂಥೇಳಿ ಇಬ್ಬರು ಶುರು ಮಾಡ್ಕೊತಾರೆ. ಅದರಲ್ಲಿ ಹಾಡು ಹೇಳ್ತಾ ಇದ್ರು. ನಾನು ಆ ಹಾಡನ್ನು ಸ್ವಲ್ಪ ಹೇಳ್ತೀನಿ, ನನಗೆ ಬರೋಲ್ಲ, ಸಾರಿ ಕ್ಷಮಿಸಿ. ಚೂರೇ ಚೂರು ಇಷ್ಟೇ ಇಷ್ಟು ಹೇಳ್ತೀನಿ. ಕಾಪಾಡು ಶ್ರೀ ಸತ್ಯನಾರಾಯಣ ಸ್ವಾಮಿ ಶ್ರೀ ಸತ್ಯನಾರಾಯಣ. ಅಷ್ಟು ಹೇಳೋಷ್ಟರಲ್ಲಿ ಅದಕ್ಕೆ ಅಲ್ಲಿ ಒಲೆ ಮೇಲೆ ಸಾರು ಇಟ್ಟಿದ್ನಲ್ಲೇ ಗೊಡಗುಡ್ತಾ ಇದ್ದ ನೋಡೆ, ಒಂಚೂರು ಗೊಡಗುಡ್ತಾ ಇದ್ದರೆ ಚಲೋ ಒಂದ್ಸರಿ ತೊಳಸ್ಬಿಡೆ, ಒಕ್ ಒಂದು ಚಲ್ಲೋಕು ಅಂತ ಹೇಳ್ತಾರೆ ಅತ್ತಿಗೆಗೆ. ಅವರು ಹಾಂ ಅಡ್ಡಿಲ್ಲ ತೊಳಸಿದ್ದಿ, ದಣಿ ತೊಳಸಿದ್ನೆ, ಗೊಡಗುಡ್ತಾ ಇದ್ದಿತ್ತು ಚಲೋವಾ, ತೊಳಸಿದ್ದಿ, ಗ್ಯಾಸ್ ಸಣ್ಣ ಮಾಡಿದ್ದಿ, ಹಾಂ ಅಡ್ಡಿಲ್ಲ ಹಾಗಿದ್ರೆ.
ಸತ್ಯನಾರಾಯಣ ಅದು ಹಾಡು ಮತ್ತೆ ಮುಂದೆ. ಪನ್ನಗಶಯನ ಪಾವನ ಚರಣ, ಪನ್ನಗಶಯನ ಪಾವನ ಚರಣ, ಕಾಪಾಡು ಶ್ರೀ ಸತ್ಯನಾರಾಯಣ ಹೇಳೋಷ್ಟರಲ್ಲಿ ಮನೆ ಬಂದವ್ರನ್ನ ಮಾತಾಡ್ಸೋದು. ಬಾವ ಆರಾಮಿದ್ಯನಾ, ಮಾತಾಡ್ಸ್ನ ಬಾವ, ಮತ್ತೆ ಒಬ್ಬನೇ ಬಂದ್ಯಾ, ಮತ್ತೆ ಯಾರು ಇಲ್ಲ, ನೀವು ಒಬ್ಬನೇ ಬಂದ್ಯಾ, ಆರಾಮಿದ್ಯಾ ಅಲ್ಲವಾ, ಮನೇಲೆಲ್ಲ ಅತ್ತಿಗೆವೆಲ್ಲ ಆರಾಮಿದ್ವೋ, ಮತ್ತು ಅಪ್ಪಯ್ಯ ಎಲ್ಲ ಆರಾಮಿದ್ವೋ, ಯಾವ ಬಸ್ಸಿಗೆ ಬಂದೆ? ಹೌದಾ, ಬಸ್ಸಿಗೆ ಬಸ್ ಸಿಕ್ಕಿದ್ದೆ ಇಲ್ಲ, ಲೇಟಾಗುತ್ತಾ, ಆಸ್ರಿಗೆ ಅಂತ ಅಡ್ಡಿಲೆ ಕುಡಿಯಲ್ಲೇ ತಡಿ, ಈಗ ಆಸ್ರಿಗೆ ತಪ್ಪಲ್ಲಿ ಹೇಳ್ತಿ ತಂಗಿ, ಒಂಚೂರು ಅಲ್ಲಿ ಮಾವು ಬಂಜ ನೋಡು, ಆಸ್ರಿಗೆ ತಗೊಂಡು ಬಂದು ಕೊಡು, ಬಿಸಿಲಲ್ಲಿ ಬಂಜ ಪಾಪ, ತಂಪಾಗಿ ಅಡ್ಡಿಲ್ಲಡ, ತಂಪಾಗಿ ಅಲ್ಲಿ ಪಾನಕ ಮಾಡಿಟ್ಟಿದ್ದೆ ಒಂಚೂರು ತಂದು ಕೊಡು, ನಿಂಗೆ ಎಲ್ಲರಿಗೂ ಆಸ್ರಿಗೆ ಆತ ಕೇಳು ಅಲ್ಲಿ ತಂಗಿ ಅಂತ. ಮತ್ತೆ ಅವರು ಅಲ್ಲಿ ಹಾಡು ಹಾಡುವಾಗಲೇ ಮಧ್ಯೆ ಮಧ್ಯ ಈ ಥರ ನೆಂಟ್ರ ಹತ್ರ ಮಾತಾಡೋದು. ಅಷ್ಟರಲ್ಲಿ ಮತ್ತೆ ಹಾಡು ಮುನ್ನೂರು ಮುಂದುವರಿಸ್ತಾರೆ. ಮತ್ತು ಭಟ್ರು ಪ್ರಸಾದ ತಂದಿಡಿ ಅಂತ ಹೇಳಿದ್ರೆ, ಅದಕ್ಕೆ ಪ್ರಸಾದ ತಂದಿಡವಡೆ, ಪ್ರಸಾದ ನೈವೇದ್ಯಕ್ಕೆ ತಂದಿಡವಡೆ, ಬರವನೇ ಪ್ರಸಾದ ತಂದಿಡಲು ಬರವನೇ, ತಡಿ ನಾನು ಬರ್ತಿ, ಮಧ್ಯದಲ್ಲಿ ಹಾಡು ಹೇಳ್ತಾ ಇರುವಾಗಲೇ ಎದ್ದು ಹೋಗೋದು. ಈ ಥರ ಎಲ್ಲ ನಡೆಯುತ್ತೆ ನಮ್ಮಲ್ಲಿ. ಅಂದರೆ ಹವ್ಯಕರ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಆದಾಗ ಎಲ್ಲ ಬಂದು ನೆ ನೆಂಟರು ಎಲ್ಲರೂ ಹಾಡು ಹೇಳ್ತಾರೆ, ತುಂಬ ಚೆನ್ನಾಗಿ ಅನಿಸುತ್ತೆ, ಭಾಳ ಚೆಂದ. ಮಧ್ಯೆ ಮಧ್ಯೆ ಈ ಥರ ಹಾಡನ್ನು ಬ್ರೇಕ್ ಮಾಡಿಬಿಡ್ತಾರೆ, ಮತ್ತೆ ಸ್ಟಾರ್ಟ್ ಮಾಡ್ತಾರೆ. ಆದರೆ ಹಾಡಂತೂ ತುಂಬ ಚೆನ್ನಾಗಿ ಹಾಡ್ತಾರೆ, ಎಷ್ಟು ಕೇಳಲಿಕ್ಕೆ ಎಷ್ಟು ಮುದವಾಗಿ ಎಷ್ಟು ಚೆನ್ನಾಗಿರುತ್ತೆ. ಅದಾದಮೇಲೆ ಊಟ, ಊಟಕ್ಕೆ ಕೂತ್ಕೊಳ್ತಾ ಊಟ ಎಲ್ಲ ನೈವೇದ್ಯ ಎಲ್ಲ ಆಯಿತು. ನೈವೇದ್ಯ ಆದಮೇಲೆ ಪ್ರಸಾದ ಕೊಡುವಾಗ ಸ್ವಲ್ಪ ಅದು ಇದು ಮಾತಾಡ್ತಾ ಮಾತಾಡ್ತಾ ಭಟ್ರು ಏನೇನೋ ತಮಾಷೆ ಮಾಡ್ತಾ ಪ್ರಸಾದ ಕೊಡ್ತಾರೆ. ಆಮೇಲೆ ಪ್ರಸಾದ ಎಲ್ಲ ತಿಂದಾಯಿತು. ಆಮೇಲೆ ಎಲ್ಲ ಅಡುಗೆ ಎಲ್ಲ ಮಾ ಆಗಿದ್ದು ಎಲ್ಲ ರೆಡಿಯಾಗಿರುತ್ತೆ. ಅವಾಗೇನಾಗಿರುತ್ತೆ ಗೊತ್ತಾ, ಮೊದಲಿನ ಕಾಲದಲ್ಲಿ ಈಗ ಒಂದು ಸ್ವಲ್ಪ ವರ್ಷದ ಹಿಂದೆಲ್ಲ ಅಡುಗೆಯವರೆಲ್ಲ ಬರ್ತಾ ಇರಲಿಲ್ಲ. ಅಂದರೆ ಮನೆ ಮಂದಿನೇ ಸೇರಿ ಮನೆ ಜನರು ಮತ್ತು ಬಂದು ನೆಂಟರು ಎಲ್ಲ ಸೇರಿನೇ ಅಡುಗೆ ಮಾಡ್ತಿದ್ರು. ಜಾಸ್ತಿ ಅಡುಗೆಯವರು ಎಲ್ಲ ಬರೋದೆಲ್ಲ ಇರ್ತಾ ಇರಲಿಲ್ಲ. ಈಗಿನ ಕಾಲದಲ್ಲಿ ಏನು ಅಡುಗೆಯವ್ರು ಬರ್ತಾರೆ, ಅವ್ರಿಗೆ ಜವಾಬ್ದಾರಿ ಕೊಟ್ಬಿಡ್ತೀವಿ, ನಾವು ಸ್ವಲ್ಪ ರಿಲ್ಯಾಕ್ಸ್ ಇರ್ತೀವಿ. ಅಂದ್ರೂ ಅಷ್ಟೊಂದು ಇಲ್ಲ ಅಂದ್ರೂ ಸ್ವಲ್ಪ ಆದರೂ ಪರವಾಗಿಲ್ಲ, ಅಡುಗೆಯವ್ರು ಬಂದಿರ್ತಾರಲ್ಲ, ಅಷ್ಟೊಂದೇನು ಇದಿಲ್ಲ, ಧೈರ್ಯ ಇರುತ್ತೆ, ಅಡುಗೆಯವರಿದ್ದಾರೆ ಮಾಡ್ತಾರೆ ಅಂತ. ಮೊದಲೆಲ್ಲ ಬಂದವ್ರಿಗೆ ಎಷ್ಟು ಒಂದು ಮಾಡ್ತಿದ್ರು. ಅದಕ್ಕೆ ಈ ಥರ ಮಧ್ಯದಲ್ಲಿ ಹಾಡು ಹಾಡುವಾಗ ಅಲ್ಲಿ ಸಾಂಬಾರು ಇಟ್ಟಿದ್ದೀನಿ, ಸ್ವಲ್ಪ ಅದನ್ನು ನೋಡು, ಪಲ್ಯಕ್ಕೆ ಇಟ್ಟಿದ್ದೀನಿ, ಪಲ್ಯ ಒಂಚೂರು ಹುರ್ ಹುರಿ, ಈ ಥರ ಎಲ್ಲ ಹೇಳೋದು ಮಧ್ಯೆ ಹಾಡಿನ ಮಧ್ಯೆ. ಆಮೇಲೆ ನೀ ಹಾಡು ನೀ ಹಾಡು ಅಂತ ಹೇಳೋದು, ಹೀಗೆಲ್ಲ ತುಂಬ ನಡೀತಾ ಇರುತ್ತೆ ಇರ್ತಿತ್ತು. ಅದಕ್ಕೆ ಈ ಥರ ನಮ್ಮಲ್ಲೆಲ್ಲ ತುಂಬಾ ತಮಾಷೆ ಮಾಡ್ತಿದ್ರು ಮಧ್ಯೆ ಮಧ್ಯೆ, ಅಯ್ಯೋ ಅತ್ತಿಗೆ ನೀನು ಹೇಳೆ, ಅತ್ತಿಗೆ ನೀನು ಹೇಳೆ ಅಂತ. ಆಮೇಲೆ ಊಟಕ್ಕೆ ಹೋದರೂ ಅಷ್ಟೇ, ಎಲ್ಲ ಬಡಿಸಿದ ಮೇಲೆ ಒಬ್ರೊಬ್ಬರು ಒಂದೊಂದು ಗ್ರಂಥ ಹೇಳೋದು ಮತ್ತು ಶ್ಲೋಕ ಅಂತ ಹೇಳ್ತೀವಿ, ಅದಂತೂ ಶುರು ಮಾಡಿಬಿಟ್ರೆ ಭಾಳ ಚಂದ. ಒಬ್ರಾದ ಕೂಡಲೇ ಒಬ್ಬರು ಒಂದು ಶ್ಲೋಕ ಹೇಳೋದು. ಆಮೇಲೆ ಜೋರಾಗಿ ಹರ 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 ನಮಸ್ ಪಾರ್ವತಿ ಪತಯ ಅಂತ ಹೇಳೋದು ಊಟ ಮಾಡುವಾಗ, ಹರ ಹರ ಮಹಾದೇವ ಅಂತ ಹೇಳೋದು, ಇದೆಲ್ಲ ಭಾಳ ಒಂಥರ ಚಂದ ಇರುತ್ತೆ. ನಮ್ಮ ಮನೆಯ ನಮ್ಮ ಕಡೆ ಹವ್ಯಕರ ಮನೆಯಲ್ಲಿ ಅದು ನಾನು ನಮ್ಮದು ನಾನು ಹೇಳ್ತಾ ಇದ್ದೀನಿ, ಬೇರೆ ಕಡೆನೂ ಅವ್ರವ್ರ ಕಡೆ ಅವ್ರವ್ರಿಗೆ ಇಷ್ಟ, ಅವ್ರವ್ರು ಚೆನ್ನಾಗಿರುತ್ತೆ, ಎಲ್ಲ ಕಡೆದು ಚೆನ್ನಾಗಿರುತ್ತೆ. ನಾನು ನಮ್ಮದು ಅವರದ್ದು ಅಂತ ಹೇಳಲ್ಲ, ನಮ್ಮದು ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಈ ಥರ ಒಂದೊಂದು ಒಂದೊಂದು ಕಡೆ ಒಂದೊಂದು ಪದ್ಧತಿ, ಒಂದೊಂದು ಸಂಸ್ಕಾರ, ಒಂದೊಂದು ರೀತಿ ರಿವಾಜು ಇರುತ್ತೆ. ಅದಕ್ಕೆ ನಾನು ನಮ್ಮ ಕಡೆ ನಾನು ಹೇಳ್ತಾ ಇದ್ದೀನಿ, ಮತ್ತು ಏನು ತಪ್ಪು ತಿಳ್ಕೊಬೇಡಿ. ಆಮೇಲೆ ಊಟಕ್ಕೂ ಅಷ್ಟೇ, ಎಲ್ಲ ಬಾಳೆಯಲ್ಲಿ ಎಲ್ಲ ತುಂಬಿ ಬಡಿಸ್ತಾರೆ. ಹೋಳಿಗೆ ಏನಾದರೂ ಮಾಡಿದಿದ್ರೆ, ನಮ್ಮಲ್ಲಿ ಹೋಳಿಗೆ ಮಾಡೋದೆಲ್ಲ ಜಾಸ್ತಿ ಅದರ ವಿಶೇಷದಲ್ಲಿ ಹೋಳಿಗೆ ಮಾಡಿದ್ದಿದ್ರೆ ಒಂದೇ ಎರಡೆರಡು ಹೋಳಿಗೆ ಬಡಿಸಿದರೆ ಅಯ್ಯಯ್ಯೋ ಬೇಡ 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 ಸಾಕು ಸಾಕು ಅಂತ ಬೇರೆಯವ್ರ ಬಳಿ ಅವನಿಗೆ ಹಾಕು ಇವನಿಗೆ ಹಾಕು ಅಂತ ಹೇಳಿ ಬಡಿಸೋರ್ನೆಲ್ಲ ಕೈ ಬಿಡಿಸ್ಬಿಡ್ತಾರೆ. ಹಾಕಿದಷ್ಟು ಕಡಿಮೆ ಅಂದರೆ ಎಷ್ಟು ಬಡಿಸಿದ್ರು ಇನ್ನೂ ಬ ಇನ್ನೂ ಬಡಿಸು ಇನ್ನೂ ಬಡಿಸು, ಅಯ್ಯೋ ಎರಡೆರಡು ಹೋಳಿಗೆ ಬಡಿಸೋದೆ ಅಂದರೆ ಎರಡು ಹೋಳಿಗೆಕ್ಕಿಂತ ಕಡಿಮೆ ಅಂತೂ ಇದೇ ಇಲ್ಲ, ನಾಲ್ಕು ನಾಲ್ಕು ಐದೈದು ಹೋಳಿಗೆ ಬಡಿಸಿದ್ರು ಏ ಅವನಿಗೆ ಇನ್ನೊಂದು ಹೋಳಿಗೆ ಹಾಕು ಇನ್ನೊಂದು ಬಡಿಸು. ಬಡಿಸೋರು ಏನು ಮಾಡಬೇಕು ಅಂತ ತಿಳಿಯಲ್ಲ, ಅದು ಗೊತ್ತಿರುತ್ತೆ. ಸಾಮಾನ್ಯವಾಗಿ ನಮ್ಮ ಹವ್ಯಕರ ಮನೇಲಿ ಎಲ್ಲರ ಮನೇಲಿ ಇದೇ ಥರ ನಡೆಯೋದ್ರಿಂದ ಎಲ್ಲರಿಗೂ ಗೊತ್ತಿರುತ್ತೆ. ಜಾಸ್ತಿ ಅದರಲ್ಲೇನು ಯಾರು ಇದು ಮಾಡ್ಕೊಳ್ಳಲ್ಲ. ಯಾರು ತಿಂತಾರೆ, ಇವರು ಸ್ವಲ್ಪ ತಿಂತಾರೆ ಅಂದ್ಕೊಂಡು ನೋಡಿದ್ರೆ ಅವರಿಗೆ ಎರಡು ಹೋಳಿಗೆ ಮೊದಲೇ ತೆಗೆದು ಬಡಿಸ್ಬಿಡ್ತಾರೆ. ಜಿಲೇಬಿನೂ ಅಷ್ಟೇ, ಜಿಲೇಬಿ ಮಾಡಿದ್ರು ಅಷ್ಟೇ ಎರಡು ಜಿಲೇಬಿ ಮೂರು ಜಿಲೇಬಿ ಸ್ಟಾರ್ಟಿಂಗಲ್ಲೇ ಹಾಕ್ಬಿಡ್ತಾರೆ. ಆಮೇಲೆ ನಮ್ಮಲ್ಲಿ ಒಂದು ಕೇಸರಿ ಬಾತು ಅಂತ ಮಾಡ್ತೀವಿ, ಅದಂತೂ ನಮ್ಮಲ್ಲಿಯ ಒಂದು ಕೇಸರಿ ಬಾತು ಮೇನ್ ಒಂದು ಸ್ವೀಟು. ಅದ್ರ ಬಗ್ಗೆ ಇನ್ನೊಂದು ಬಾರಿ ನಾನು ವೀಡಿಯೋ ಮಾಡ್ತೀನಿ. ಈಗ ಸದ್ಯಕ್ಕೆ ನಾನು ಹವ್ಯಕರ ಮನೆಯಲ್ಲಿ ವಿಶೇಷದಲ್ಲಿ ಯಾವ್ಯಾವ ತಿಂಡಿನ ಮಾಡ್ತಾರೆ ಅಂತ ಆಮೇಲೆ ಹೇಳ್ತೀನಿ. ಆದರೆ ನಮ್ಮನೇಲಿ ಸತ್ಯನಾರಾಯಣ ಪೂಜೆ ಎಲ್ಲ ಆದಾಗ ಒಂಥರ ತ ಒಂಥರ ಪೂಜೆ, ಯಾವುದೇ ಪೂಜೆ ಆಗಲಿ, ಗಣ ಹವನ ಆಗಲಿ, ಗಣಪತಿ ಇದು ಹವನ ಆಗಲಿ, ಅಥವಾ ಸತ್ಯನಾರಾಯಣ ಪೂಜೆ ಆಗಲಿ, ಯಾವುದೇ ಒಂದು ಹಬ್ಬ ಹರಿದಿನ ಆಗಲಿ, ಹಾಡಂತೂ ಹೇಳ್ತಾನೆ ಇರ್ತಾರೆ. ಮದುವೆ ಸಮಾರಂಭಗಳಲ್ಲೂ ಸಹ ಜೋರಾಗಿ ಒಂದಾದ ಕೂಡಲೇ ಒಂದು ಹಾಡು ಹಾಡ್ತಾರೆ. ಆ ಹಾಡಿನ ಮಧ್ಯದಲ್ಲಿ ಸ್ವಲ್ಪ ಈ ಥರ ನೀ ಹಾಡು, ಅಯ್ಯೋ ನಾ ನನಗೆ ಗೊತ್ತಿಲ್ಲೇ, ನನಗೆ ಮಾರೈತಿ ಮರ್ತೋಜು, ಹಾಡಿನ ಪಟ್ಟಿ ಎಲ್ಲ ನೋಡ್ಕೊಂಡು ಹೇಳೋಕ್ಕಾಗ್ತೆ, ಮೊದಲೇ ಚಸ್ಮಾನು ತಂದಿಲ್ಲ, ಚಸ್ಮಾನೂ ಇಲ್ಲ ಅಂದಿಲ್ಲಿ, ಕಣ್ಣು ಕಾ ಸ್ವಲ್ಪ ಕಾಣಿಸ್ತಿಲ್ಲ, ಹಾಡ್ತಿಲ್ಲ ಹೇಳೋದು. ಅಥವಾ ಆಮೇಲೆ ಜೊತೆಲೇ ಬಾರೆ ಮರೈತಿ, ನೀ ಹಾಡದೇ ಇದ್ರೆ ಹೇಗೆ, ನೀನು ನೀ ಹಾಡಲೇಬೇಕಪ್ಪ, ಒಂದು ಭಜನೆ ಒಂದು ಹಾಡಾದರೂ ಹಾಡೋದೇ ಇಲ್ಲದ್ರೆಲ್ಲ ಆಗ್ತಿಲ್ಲ ಅಂತ ಹೇಳಿ ಇನ್ನೊಬ್ಬರು ಜೊತೆಲಿದ್ದರು. ಯಾಕೆಂದರೆ ತುಂಬ ಚೆನ್ನಾಗಿ ಹಾಡೋರು ಅವರು. ಒಬ್ಬೊಬ್ರು ಏನು ಹಾಡೋದು ಅಷ್ಟಿಷ್ಟಲ್ಲ, ಅಂದರೆ ಒಂದು ಕೂಡಲೇ ಒಂದು ಹಾಡ್ತಾನೆ ಇರ್ತಾರಲ್ಲ, ಅವರಿಗೆ ಬಿಡೋದಿಲ್ಲ ಇನ್ನೊಂದು ಹಾಡು ಇನ್ನೊಂದು ಹಾಡು ಅಂತ. ಅದು ಒಂದು ಇದು ಪೂಜೆ ನಡೆಯುವಾಗ ಹಾಡಿಲ್ಲ ಅಂದರೆ ಏನೋ ಒಂದು ಇದನ್ಸುತ್ತೆ, ಖಾಲಿ ಖಾಲಿ ಅನಿಸುತ್ತೆ, ಅದು ಹಾಡಲೇಬೇಕಾಗುತ್ತೆ. ನಾನು ಮಾತ್ರ ಹಾಡಲ್ಲ, ಸಾರಿ, ನನ್ನ ಹಾಡು ತುಂಬ ಭಯಂಕರವಾಗಿ ಹೊಲಸಾಗಿತ್ತೇನೋ, ನನಗೆ ಹಾಡೋಕ್ಕೆ ಬರಲ್ಲ, ಸಾರಿ, ನೀವು ತಪ್ಪು ತಿಳ್ಕೊಬೇಡಿ. ಮತ್ತು ಈ ವಿಡಿಯೋ ನನ್ನ ಸಣ್ಣದಾಗಿತ್ತು. ನಮ್ಮ ಹವ್ಯಕರ ಮನೆಯಲ್ಲಿ ಸತ್ಯನಾರಾಯಣ ಪೂಜೆಯಲ್ಲಿ ಯಾವ ಥರ ಹಾಡು ಅಥವಾ ಜನರ ಮಧ್ಯೆ ಮಧ್ಯೆ ಮಾತಾಡಿಸ್ತಾ ಈ ಥರ ಮಾತಾಡ್ತಾರೆ ಅಷ್ಟೇ ಆಗಿತ್ತು ಇವತ್ತಿನ ವಿಡಿಯೋ. ಹೇಗೆ ಅನಿಸ್ತು ಅಂತ ಹೇಳಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ಬಂದಿದ್ದಿದ್ರೆ ಸಬ್ಸ್ಕ್ರೈಬ್ ನೋಡಿಕೊಂಡು ನೋಡೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಸ ಒಂದು ಸಬ್ಸ್ಕ್ರೈಬ್ ನಮ್ಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ, ಅದು ನಿಮಗೇನು ಅದರಿಂದ ಏನು ಖರ್ಚು ಆಗಲ್ಲ ಅಲ್ವಾ. ಸೊ ಒಂದು ಸಬ್ ಕೊಟ್ಟು ನೀವು ವಿಡಿಯೋ ನೋಡಿ, ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. ಮತ್ತು ಹೈಪ್ ಅಂತ ಒಂದು ಆಪ್ಷನ್ ಬರುತ್ತೆ, ಅದೇನಾದರೂ ಆಪ್ಷನ್ ಬಂದಿದೆ ಅಂದರೆ ಖಂಡಿತ ಹೈಪ್ ಆಪ್ಷನ್ ಒತ್ತಿ ಪ್ಲೀಸ್. ಇದರಿಂದ ನಮಗೆ ಒಂದು ವಿಡಿಯೋಕ್ಕೇನೋ ಸ್ವಲ್ಪ ಒಂಚೂರು ಬೆನಿಫಿಟ್ ಸಿಗುತ್ತೆ ಅಂತ ಅಷ್ಟೇ, ಮತ್ತೇನಿಲ್ಲ. Thank you. ಮತ್ತೆ ಸಿಗೋಣ ಇನ್ನೊಂದು ಇನ್ನೊಂದು ಹವ್ಯಕರ ಮಜೆದಾರ್ ಅಂದರೆ ಮಜವಾದ ಒಂದು ವಿಡಿಯೋನ ತರ್ತೀನಿ. ಸ್ವಲ್ಪ ತಯಾರಿ ಮಾಡ್ತಾ ಇದ್ದೀನಿ, ಇನ್ನೂ ಜಾಸ್ತಿ ಹೇಳಲ್ಲ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you. ಮತ್ತೆ ಸಿಗೋಣ, ಇನ್ನೊಂದು ಹವ್ಯಕರ ಭಾಷೆಯ ವಿಡಿಯೋದೊಂದಿಗೆ ಬರ್ತೀನಿ ಮತ್ತೆ. Thank you, bye bye.